Hello, welcome and welcome back to my YouTube channel. ಇವತ್ತಿನ ಟಾಪಿಕ್ ಬಂದು ನೀವು ಅಂದ್ಕೊಂಡಿರುವಂತಹ ಕೆಲಸ ಆಗುತ್ತಾ, ನೀವೇನಾದರೂ ಅಂದ್ಕೊಂಡಿರ್ಬೋದು, ಆ ಕೆಲಸ ನಡೆಯುತ್ತಾ, ಅದಾಗುತ್ತಾ ಅಂತ ಅಂದ್ಬಿಟ್ಟು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನೋಡೋಣ. ನೀವು ನಂಬುವ ದೇವ್ರನ್ನ ನೀವು ನೆನಪಿಸ್ಕೊಳ್ಳಿ, ಅವ್ರನ್ನ ಆರಾಧನೆ ಮಾಡ್ತಾಯಿರಿ. The lovers, ಯಾರಾದರೂ ರಿಲೇಷನ್ಶಿಪ್ ಬಗ್ಗೆ ಕೇಳಿರಬೇಕು ಅನಿಸುತ್ತೆ, ಅದಕ್ಕೆ the lovers ಬಂದಿದೆ first card. The Sun, Queen of Cups, Four of Swords, Ten of Swords, Five of Pentacles, the Moon, the Hangman, Four of Wands. Okay, almost ಇಲ್ಲಿ ಎಲ್ಲ ಚೆನ್ನಾಗಿರೋ ಕಾರ್ಡು ಕೂಡ ಬಂದಿದೆ ನೆಗೆಟಿವ್ ಜೊತೆಗೇನೆ. ನೋಡೋಣ ಇನ್ನು ಏನೇನು ಮೆಸೇಜಸ್ ಇದೆ ಅಂತ. Confidence your key. Okay, ಇನ್ನೊಂದು ಕಾರ್ಡ್ ತೆಗೆಯೋಣ. A personal issues reaches resolution. Okay, ಇಲ್ಲಿ ಯಾರಾದರೂ ಕರ್ಕಾಟಕ ರಾಶಿ ಮತ್ತು ಸಿಂಹ ರಾಶಿ ಅವರಿದ್ದರೆ ಈ ಒಂದು ರೀಡಿಂಗ್ ಅವ್ರಿಗೆ ತುಂಬಾ resonate ಆಗುತ್ತೆ. ಬೇರೆಯವ್ರಿಗೂ ಸದಾ ಆಗುತ್ತೆ, ಬಟ್ ಅವರಿಗೆ ಈ ರೀಡಿಂಗ್ ಒಂಥರ ಪಕ್ಕಾ ಅಂತ ಹೇಳಬೇಕು, ಆ ಥರ ಇದೆ. ಇಲ್ಲಿ ಕೆಲವೊಬ್ಬರು ರಿಲೇಷನ್ಶಿಪ್ ಬಗ್ಗೆ ಕೇಳಿದ್ದೀರಾ ಅಂತ ಅನ್ನಿಸ್ತಾ ಇದೆ. The lovers ಅಂತ ಬಂದಿದ ತಕ್ಷಣ ಯಾರೋ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಇರೋವಂಥ ವ್ಯಕ್ತಿ ಬಗ್ಗೆ ನೀವು ಕೇಳ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಫಸ್ಟ್ ರಿಲೇಷನ್ಶಿಪ್ ಬಗ್ಗೆ ಮಾತಾಡೋಣ, ಆಮೇಲೆ ನಿಮ್ಮ ಕೆರಿಯರ್ ಬಗ್ಗೆ, ಆಮೇಲೆ ನಿಮ್ಮ ಫೈನಾನ್ಸ್ ಬಗ್ಗೆ ಮಾತಾಡೋಣ. ಯಾರೆಲ್ಲ ಒಂದು ರಿಲೇಷನ್ಶಿಪ್ ಬಗ್ಗೆ ಕೇಳ್ತಾ ಇದ್ದೀರಾ, ಇಲ್ಲಿ ಏನಾಗಿದೆ ಒಂದು ಬೇಸಿಕಲಿ ಅಂತ ಅಂದರೆ, ನಿಮ್ಮ ನಿಮ್ಮ ಮತ್ತು ನಿಮ್ಮ ಪರ್ಸನ್ ಮಧ್ಯೆ ಈಗ ಪ್ರೆಸೆಂಟಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ನಡೀತಾ ಇದೆ ಅಂತ ಹೇಳ್ಬೋದು. ನೀವು ಮತ್ತು ಅವರು ಮಾತಾಡ್ತಾ ಇಲ್ಲ, ಮತ್ತು ನಿಮ್ಮಿಬ್ಬರ ಮಧ್ಯ ತುಂಬಾ ಮನಸ್ತಾಪ ಆಗಿದೆ. ನೀವು ಅವರು ಏನು ಮಾಡಿದ್ರು ನಿಮ್ಮ ಹಿಂದೆ ಅನ್ನೋದನ್ನು ನೀವು ನೆನಪಿಸ್ಕೊಂಡು ನೆನಪಿಸ್ಕೊಂಡು ಬೇಜಾರು ಮಾಡ್ಕೊಳ್ತಾ ಇರೋ ಹಾಗೆ ಕಾಣಿಸ್ತಾ ಇದೆ. ಕೆಲವೊಬ್ರು ಸ್ಟ್ರೆಸ್ಸಿಗೆ ಹೋಗಿದ್ದೀರಾ, ಕೆಲವೊಬ್ರು ಡಿಪ್ರೆಷನ್ಗೆ ಹೋಗಿದ್ದೀರಾ, ಕೆಲವೊಬ್ರಿಗೆ ಆ್ಯನ್ಸೈಟಿ ಆಗ್ತಾ ಇದೆ, ಈ ಥರ ತುಂಬ ನಿದ್ದೆ ಮಾಡ್ತಿಲ್ಲ, ಅವ್ರ ಬಗ್ಗೆನೇ ಯೋಚನೆ ಮಾಡುವಂಥದ್ದು ಈ ಥರ ಆಗ್ತಿದೆ. ಆ ಪರ್ಸನ್ ಏನು ಮಾಡಿದ್ದಾರೆ, ನಿಮ್ಮ ವ್ಯಕ್ತಿ ಅವರು ಥರ್ಡ್ ಪಾರ್ಟಿ ಸಿಚುವೇಶನ್ ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಅವರು ನಿಮಗೆ ಗೊತ್ತಿಲ್ಲದೇ ನಿಮ್ಮ ಹಿಂದೆನೇ ಇನ್ನೊಂದು ರಿಲೇಷನ್ಶಿಪ್ನ ಹ್ಯಾಂಡಲ್ ಮಾಡ್ತಾ ಇದ್ದಿದ್ದು, ಅದು ನಿಮಗೆ ಒಂದಿನ ಗೊತ್ತಾಗಿದೆ, ರಿಯಲೈಸ್ ಆಗಿದೆ. ಆವಾಗ ನೀವು ಈ ಪರ್ಸನ್ನ ಬಿಟ್ಟು ಮುಂದೆ ಹೋಗಿರೋ ಅಂಥದ್ದು. ಆದರೂ ಕೂಡ ಈ ಪರ್ಸನ್ ನಿಮಗೆ ಮೋಸ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು Ten of Swords, the Moon, Four of Swords ಈ ಮೂರು ಬಂದಾಗ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಈ ವ್ಯಕ್ತಿ ಅನ್ನೋರು ನಿಮ್ಮನ್ನ ತುಂಬಾ ಹರ್ಟ್ ಮಾಡಿದ್ದಾರೆ, ಗಾಯ ಮಾಡಿದ್ದಾರೆ, ನಿಮ್ಮ ಮನಸ್ಸಿಗೆ ಗಾಯ ಮಾಡಿದ್ದಾರೆ, ನಿಮ್ಮ ಹತ್ರ ತುಂಬ ವಿಚಾರಗಳನ್ನ ಮುಚ್ಚಿಟ್ಟಿದ್ದಾರೆ, ನಿಮ್ಮ ಬೆನ್ನಿಗೆ ಚೂರಿ ಹಾಕಿದ್ದಾರೆ, ನಿಮಗೆ ತುಂಬ ದುಃಖ ಮಾಡಿದ್ದಾರೆ, ಇಷ್ಟೆಲ್ಲ ಮಾಡಿದ್ದಾರೆ. ನೀವು ಮಾತ್ರ ಆ ಪರ್ಸನ್ ಬಗ್ಗೆ ಇನ್ನೂ ಯೋಚನೆ ಮಾಡ್ತಿದ್ದೀರಾ. ನೀವು ಇನ್ನೂ ಸೆನ್ಸಿಟಿವ್ ಆಗಿ ಅವ್ರ ಬಗ್ಗೆನೇ ಯೋಚನೆ ಮಾಡುವಂಥದ್ದು, ಅವ್ರು ಏನಾಗ್ತಿದ್ದಾರೆ, ಅವ್ರ ಲೈಫಲ್ಲಿ ಎಲ್ಲದನ್ನೂ ಒಳ್ಳೇದೇ ಆಗಲಿ, ಅವ್ರು ಖುಷಿಯಾಗಿರಲಿ, ಅವ್ರು ನೆಮ್ಮದಿಯಾಗಿರಲಿ ಅಂತ ಅವ್ರ ಬಗ್ಗೆ ನೀವು ಯೋಚನೆ ಮಾಡ್ತಿದ್ದೀರಾ, ಅವ್ರಿಗಾಗಿ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ ನೀವು. ಸೊ ರಿಲೇಷನ್ಶಿಪ್ಪಲ್ಲಿ ಏನಾದರೂ ನೀವು ಕೇಳಿದ್ರೆ ನಾನು ಒಂದು ಹೇಳ್ಬೋದು, ನಿಮ್ಮ ಪರ್ಸನ್ ನಿಮಗೆ ಕಾಲ್ ಅಥವಾ ಮೆಸೇಜ್ ಅನ್ನುವಂಥದ್ದು ಮಾಡ್ತಾರೆ ಅಂತ ಅಂದ್ಬಿಟ್ಟು. ಯಾಕೆ ಅಂತ ಅಂದರೆ ನಿಮ್ಮ ಮತ್ತು ನಿಮ್ಮ ಪರ್ಸನ್ ಮಧ್ಯ ಶೇರ್ ತುಂಬಾ ಮಾಡಿದ್ದೀರಾ, ಅಂದರೆ ಮೆಂಟಲಿ, ಫಿಸಿಕಲಿ, ಎಮೋಷನಲಿ ಒಬ್ರಿಗೊಬ್ರು ತುಂಬ ಅರ್ಥ ಮಾಡ್ಕೊಂಡಿದ್ರಿ. ಆದರೆ ಮೂರನೇ ವ್ಯಕ್ತಿಯಿಂದ, ಕೆಲವೊಂದು ರಿಲೇಷನ್ಶಿಪ್ಪಲ್ಲಿ ಥರ್ಡ್ ಪಾರ್ಟಿಯಿಂದ ಈ ಒಂದು ಪ್ರಾಬ್ಲಮ್ಮು ಕ್ರಿಯೇಟ್ ಆಗಿದೆ. ಇನ್ನು ಕೆಲವೊಬ್ಬರು ರಿಲೇಷನ್ಶಿಪ್ಪಲ್ಲಿ ಈ ಹಣಕಾಸಿನ ಪ್ರಾಬ್ಲಮ್ ಬರ್ತಾ ಇದ್ದಂಗೆ ಆ ವ್ಯಕ್ತಿ ನಿಮ್ಮನ್ನ ಬಿಟ್ಬಿಟ್ಟು ಹೋಗಿರೋ ಹಾಗೆ ಕಾಣಿಸ್ತಾ ಇದೆ. ಅವರ ಒಂದು ಕೆರಿಯರ್ ಮೇಲೆ ಫೋಕಸ್ ಮಾಡಿ ಅವರು ಮೂವ್ ಆನ್ ಆಗಿರೋ ಥರ ಕಾಣಿಸ್ತಾ ಇರೋ ಅಂಥದ್ದು. ಬಟ್ ಇಲ್ಲಿ ನೋಡಬೇಕು ಅಂದರೆ the Lovers, the Sun, the Queen of Cups, the Hanged Man, Four of Wands. ಇಲ್ಲಿ ಏನು ಹೇಳ್ತಿದೆ ಅಂದರೆ ಪ್ರೆಸೆಂಟಲ್ಲಿ ಯಾವುದು ಕರೆಕ್ಟಾಗಿ ವರ್ಕ್ ಆಗ್ತಾ ಇಲ್ಲ, ಆದರೆ ನಿಮ್ಮ ಒಂದು ಲವ್ ರಿಲೇಷನ್ಶಿಪ್ಪಲ್ಲಿ ಏನೋ ಒಂದು ಸಮಾಚಾರ ಅನ್ನೋದು, ಒಂದು ಒಳ್ಳೆ ಸ ಸಮಾಚಾರ ಅನ್ನೋದು ಆಗುತ್ತೆ, ಬರುತ್ತೆ, ನೀವು ಅಂದ್ಕೊಂಡಿದ್ದು ನಡೆಯುತ್ತೆ. The ಸನ್ ಅಂದರೆ ಸಕ್ಸಸ್ ಅಂತ ಅರ್ಥ. ಸೊ ನಿಮಗೆ ನೀವು ಅಂದ್ಕೊಂಡಿದ್ದು ನಿಮ್ಮ ನೀವು ಮಾಡ್ತೀರಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ, ನೀವೇನಾದರೂ ಅಂದ್ಕೊಂಡಿರಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಅದು ನಡೆಯುತ್ತೆ ಅಂತ ಅಂದ್ಬಿಟ್ಟು ಈ ಒಂದು ಕಾರ್ಡ್ ಹೇಳ್ತಾ ಇದೆ, the sun card. Okay, ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಎಲ್ಲ ಒಂಥರ ಸ್ಥಗಿತ ಆಗೋಗಿದೆ, ಯಾವುದು ನಿಮ್ಮ ಕೈಯಲ್ಲೇ ಇಲ್ಲ, ಎಲ್ಲ ಮಿತಿಮೀರೋಗಿದೆ, ಏನೂ ನಡೀತಿಲ್ಲ, ನನ್ನ ಜೀವನದಲ್ಲಿ ಏನೂ ಆಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ನೀವು ತುಂಬ ಯೋಚನೆ ಮಾಡ್ತಿರೋ ಥರ ಈ ಥರ ಕಾಣಿಸ್ತಾ ಇದೆ ಪ್ರೆಸೆಂಟ್ ಸಿಚುವೇಶನಲ್ಲಿ. ಸೊ ಯಾರಾದರೂ ರಿಲೇಷನ್ಶಿಪ್ ಬಗ್ಗೆ ಇಲ್ಲಿ ಕೇಳಿದರೆ ಡೆಫಿನೆಟ್ಲಿ ನಿಮ್ಮ ಪರ್ಸನ್ ನಿಮ್ಮ ಲೈಫ್ಗೆ ಬರೋ ಅಂಥ ಸಾಧ್ಯತೆ ಇದೆ. ಆದರೆ ಆ ವ್ಯಕ್ತಿ ನಿಮ್ಮನ್ನು ತುಂಬ ಮೋಸ ಮಾಡಿದ್ದಾರೆ. ಸೊ ಅವ್ರು ಬಂದರೆ ಅವ್ರನ್ನ ಇರಿಸ್ಕೊಳ್ತೀರಾ ಬಿಡ್ತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಆದರೆ ಡೆಫಿನೆಟ್ಲಿ ಅವ್ರು ನಿಮಗೆ ಫೋನ್ ಕಾಲ್ ಅಥವಾ ಮೆಸೇಜ್ ಮಾಡೋ ಅಂಥದ್ದು, ಅಥವಾ ನಿಮ್ಮ ಬಗ್ಗೆ ತಿಳ್ಕೊಳ್ಳೋ ಅಂಥದ್ದು, ಅಥವಾ ನೀವು ಅವ್ರ ಬಗ್ಗೆ ತಿಳ್ಕೊಳ್ಳೋ ಅಂಥದ್ದು ನಡೆಯುತ್ತೆ ಇಲ್ಲಿ. ಮತ್ತು ಈಗ ಯಾರಾದರೂ ಹಣಕಾಸಿನ ಬಗ್ಗೆ ಕೇಳ್ತಾ ಇದ್ದರೆ ತುಂಬ ಜನಕ್ಕೆ ದುಡ್ಡಿನ ಪ್ರಾಬ್ಲಮ್ ಆಗ್ತಾ ಇದೆ. ಎಷ್ಟೇ ಕೆಲಸ ಮಾಡಿದ್ರೂ ಮನಿ ಅನ್ನೋದು ಸೇವ್ ಆಗ್ತಾ ಇಲ್ಲ. ಸೊ ಅದರಿಂದ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಿದೆ, ಅದರಿಂದ ನೀವು ಒತ್ತಡಕ್ಕೆ ಒಳಗಾಗ್ತಿದ್ದೀರಾ.
ಚೆನ್ನಾಗಿ ನಿದ್ದೆ ಬರ್ತಾ ಇಲ್ಲ, ತುಂಬಾ ಪ್ರಾಬ್ಲಮ್ಮು, ನನ್ನ ಲೈಫ್ ಯಾಕೆ ಯಾಕೆ ಈ ಥರ ಆಗೋಯ್ತು, ದೇವ್ರನ್ನೋ ನಿಲ್ವೇ ಇಲ್ಲ ಅಂತ ಅಂದ್ಬಿಟ್ಟು ತುಂಬ ಕಷ್ಟಪಡ್ತಾ ಇದ್ದೀರಾ ಲೈಫಲ್ಲಿ ಅನ್ನೋದು ಕಾಣಿಸ್ತಾ ಇದೆ. ಆಮೇಲೆ ಇನ್ನೊಂದು, ಈ ಫಿನಾನ್ಷಿಯಲ್ ಲಾಸಸ್ ಆಗಿರೋವಂಥದ್ದು ಕೆಲವೊಬ್ಬರಿಗೆ, ಅಂದರೆ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಇರೋವಂಥದ್ದು, ಅಥವಾ ಬಿಸ್ನೆಸ್ನಲ್ಲಿ ಏನೋ ಒಂದು ಟ್ರೈ ಮಾಡಬೇಕು ಅಂತ ಹೋಗ್ತೀರಾ, ಆದರೆ ಅದರಲ್ಲಿ ಕೈ ಸುಟ್ಕೊಳ್ಳೋದು, ಈ ಥರ ಮಾಡ್ತಿರೋ ಹಾಗೆ ಕಾಣಿಸ್ತಾ ಇದೆ. ನೀವೆಷ್ಟೇ ಏನೇ ಪ್ರಯತ್ನ ಪಟ್ಟರೂ ಕೂಡ ಅದರಲ್ಲಿ ಗೆಲುವು ಅನ್ನೋದು ಕಾಣಿಸ್ತಾ ಇಲ್ಲ. ಸೊ ಇಲ್ಲಿ ಈ ಒಂದು ಕಾರ್ಡ್ ಬಂದಿರೋದ್ರಿಂದ ಏನು ಅಂದರೆ, ನೀವು ಯೋಚನೆ ಮಾಡ್ತಾ ಇರೋ ರೀತಿನ ಬದಲಾಯಿಸಿ. ಪರ್ಸ್ಪೆಕ್ಟಿವ್ ಅಂತ ಅಂದರೆ ಯೋಚನೆಯ ದಿಕ್ಕನ್ನು ಚೇಂಜ್ ಮಾಡಿ. ಒಂದು ಪ್ರಾಬ್ಲಮ್ಗೆ ಎರಡು ಮೂರು ಥರ ಸೊಲ್ಯೂಷನ್ಗಳಿರುತ್ತೆ, ಅದನ್ನು ಎರಡು ಮೂರು ಥರ ನೋಡಿ ಅದನ್ನು ನೀವು ನಿಭಾಯಿಸಬೇಕಾಗತ್ತೆ. ಸೊ ಸ್ವಲ್ಪ ನಿಮ್ಮ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ ಸ್ವಲ್ಪ ಹಾಗೆ ಇರುತ್ತೆ, ಅಂದರೆ ಸ್ವಲ್ಪ ಡಿಲೇ ಆಗುತ್ತೆ. ನೀವೇನಾದರೂ ಬಿಸ್ನೆಸ್ ಬಗ್ಗೆ ಅಂದ್ಕೊಂಡಿದ್ರೆ ಅಥವಾ ಫೈನಾನ್ಷಿಯಲ್ ಬಗ್ಗೆ ನೀವೇನಾದರೂ ಅಂದ್ಕೊಂಡಿದ್ರೆ ಸ್ವಲ್ಪ ಡಿಲೇ ಅನ್ನೋವಂಥದ್ದು ಇದೆ. ಆದರೆ ಡೆಫಿನೆಟ್ಲಿ ನೀವು ಅದರಿಂದ ಹೊರಗಡೆ ಬಂದು ನಿಮಗೆ ಟೈಮ್ ಹಿಡಿಯುತ್ತೆ. ಯಾಕೆಂದರೆ ನಿಮಗೆ ದೇವರ ಆಶೀರ್ವಾದ ಇದೆ. ಹ್ಯಾಂಡ್ ಮ್ಯಾನ್ ಅಂತ ಅಂದರೆ ನೀವು ಸ್ಪಿರಿಚುಯಲಿ ದೇವ್ರಿಗೆ ಹತ್ರ ಆಗಿರೋರು, ದೇವ್ರನ್ನ ನಂಬೋ ಅಂಥವ್ರು ನೀವು. ಸೊ ಈಗ ಒಂದು ಕಷ್ಟ ಕಾಲ, ಅದಕ್ಕೇ ನೀವು ಇಷ್ಟು ಕಷ್ಟಪಡ್ತಿದ್ದೀರಾ. ಬಟ್ ಡೆಫಿನೆಟ್ಲಿ ನಿಮಗೆ ಅಂತ ಒಂದು ಡೇ ಚೆನ್ನಾಗಿರುತ್ತೆ, ಆ ಥರದ ಡೇ ಬರುತ್ತೆ. ಸ್ವಲ್ಪ ತಾಳ್ಮೆಯಿಂದ ವೆಯ್ಟ್ ಮಾಡಬೇಕು. ಸೊ ಯಾರು ಡಿಪ್ರೆಷನ್ಗೆ ಹೋಗಬೇಡಿ, ಬೇಜಾರು ಮಾಡ್ಕೋಬೇಡಿ, ಅಳಬೇಡಿ, ಅಥವಾ ಲೈಫ್ ಯಾಕೆ ಈ ಥರ ಆಗೋಗ್ತಾ ಇದೆ ಅಂತ ಅಂದ್ಬಿಟ್ಟು ದುಃಖ ಪಡಬೇಡಿ. ಮತ್ತು ಇಲ್ಲಿ ಯಾರಾದರೂ ಕೆರಿಯರ್ ಬಗ್ಗೆ ಕೇಳ್ತಾ ಇದ್ದರೆ, ಅಂದರೆ ನಾನೀಗ ಕೆಲಸನ ಚೇಂಜ್ ಮಾಡಬೇಕು, ಮೂವ್ ಮಾ ಮೂವ್ ಮಾಡಬೇಕು, ಅಥವಾ ಎಲ್ಲಾದರೂ ಒಂದು ಬೇರೆ ಕಡೆ ಕೆಲಸ ಹುಡುಕಬೇಕು, ಇಲ್ಲ ಸ್ವ್ಯಾಪ್ ಮಾಡಬೇಕು, ಈ ಥರ ಯಾರಾದರೂ ಕೆಲಸದ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ ಡೆಫಿನೆಟ್ಲಿ ನಿಮ್ಮ ಕೆಲಸ ನೀವು ಮೂವ್ ಮಾಡಿದ್ರೆ ಚೆನ್ನಾಗಾಗುತ್ತೆ. ನೀವು ಎಲ್ಲಾದರೂ ಒಂದು ಪ್ಲೇಸ್ಗೆ ಈಗ ಯಾರಾದರೂ ಈಗ ಗೌರ್ಮೆಂಟ್ ಜಾಬ್ ಬೇಕು ಅಂತ ಏನಾದರೂ ವೆಯ್ಟ್ ಮಾಡ್ತಿದ್ರೆ ಡೆಫಿನೆಟ್ಲಿ ಅಂಥವ್ರಿಗೆ ಗೌರ್ಮೆಂಟ್ ಜಾಬ್ ಆಗುವಂಥ ಸಂದರ್ಭ ಇದೆ. ಅಥವಾ ಎಲ್ಲಾದರೂ ಬೇರೆ ಒಂದು ಕಂಪ್ನಿಗೆ ಸ್ವಿಚ್ ಆಗಬೇಕು ಅಂತ ಅಂದರೆ ಅಂಥವ್ರಿಗೆ ಕೆಲಸ ಆಗೋ ಥರ ಇದೆ. ಸೊ ಏನು ಫೋರ್ ಆಫ್ ವಾಂಡ್ಸ್ ಅಂತ ಅಂದರೆ ಅಂದರೆ ಫ್ಯಾಮಿಲಿ ಜೊತೆ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ನಿಮ್ಮ ಕೆಲಸದ ಜೊತೆಗೆ ಫ್ಯಾಮಿಲಿನೂ ಬ್ಯಾಲೆನ್ಸ್ ಮಾಡೋ ಅಂಥದ್ದು ಇಲ್ಲಿ. ಸೊ ಓವರ್ ಆಲ್ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀರಾ, ಖುಷಿಯಾಗಿರ್ತೀರಾ. ಅಥವಾ ಎಲ್ಲಾದರೂ ಮನೆ ಯಾರಾದರೂ ಮನೆ ಕಟ್ಟಿಸ್ಬೇಕು ಅಂತ ಏನಾದರೂ ಇದ್ದರೆ ಡೆಫಿನೆಟ್ಲಿ ನೀವು ಕೂಡ ಅಷ್ಟೇ ಮನೆಯನ್ನು ಕಟ್ಟಿಸ್ತೀರಾ. ಆದರೆ ಈಗ ಸದ್ಯದ ಸಂದರ್ಭ ನಿಮಗೆ ಹೆಲ್ಪ್ ಮಾಡ್ತಾ ಇರಲ್ಲ. ಯಾಕೆ ಅಂತ ಅಂದರೆ ನೀವು ಆ ಒಂದು ದೃಷ್ಟಿಕೋನನ ಚೇಂಜ್ ಮಾಡಿ, ಆ ಒಂದು ಪರ್ಸ್ಪೆಕ್ಟಿವ್ನ ಚೇಂಜ್ ಮಾಡಿದ ತಕ್ಷಣ ನಿಮ್ಮ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕಿ ನೀವು ಹೊರಗಡೆ ಬರ್ತೀರಾ ಅಂತ ಅಂದ್ಬಿಟ್ಟು. ನೋಡಿ, ಯಾರೆಲ್ಲ ಈಗ ಬೇಜಾರಲ್ಲಿದ್ದೀರಾ, ದುಃಖದ್ರಲ್ಲಿದ್ದೀರಾ, ಕಾನ್ಫಿಡೆನ್ಸ್ ಅನ್ನೋದಿಲ್ಲ, ನನ್ನ ಜೀವನದ್ರಲ್ಲಿ ಏನೂ ನಡೀತಾ ಇಲ್ಲ ಅಂತ ಯಾರೆಲ್ಲ ಬೇಜಾರು ಮಾಡ್ಕೊಂಡಿದ್ದೀರಾ, ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಒಂದು ಕಾನ್ಫಿಡೆನ್ಸೇ ನಿಮಗೆ ಮುಂದೆ ಬರೋ ಹಾಗೆ ಮಾಡುತ್ತೆ. ಯಾರೂ ಕೂಡ ಇನ್ಸೆಕ್ಯೂರಿಟಿನ ಫೀಲ್ ಮಾಡಬೇಡಿ, ಯಾರೂ ಬೇಜಾರು ಮಾಡ್ಕೋಬೇಡಿ. ನನ್ನ ಕೈಯಲ್ಲಿ ಏನೂ ಆಗಲ್ಲ, ನನಗೆ ಪ್ರೀತಿನೂ ಸಿಗಲ್ಲ, ಅಥವಾ ಮದುವೆನೂ ಆಗ್ತಿಲ್ಲ, ಇಲ್ಲಾಂದರೆ ಕೆಲಸನೂ ಚೆನ್ನಾಗಿಲ್ಲ, ಈ ಥರ ಯಾರೂ ಫೀಲ್ ಮಾಡಬೇಡಿ. ಯಾಕೆ ಅಂತ ಅಂದರೆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದೇ ಇಂಪಾರ್ಟೆಂಟ್. ನಾವು ನಾವು ಒಂದು ಸರಿ ನಮ್ಮ ಕಾನ್ಫಿಡೆನ್ಸ್ನ ನಾವು ಬಿಟ್ವಿ ಅಂತ ಅಂದರೆ ನಾವು ಪಾತಾಳಕ್ಕೆ ಇಳಿದು ಬಿಡ್ತೀವಿ ಅಂತ ಅಂದ್ಬಿಟ್ಟು, ನಮ್ಮನ್ನು ತುಳಿಯೋರೇ ಜಾಸ್ತಿ ಜನ ಆಗ್ತಾರೆ ಅಂತ ಅಂದ್ಬಿಟ್ಟು. ಸೊ ನೀವೇನಾದರೂ ಕಾನ್ಫಿಡೆನ್ಸ್ನ ಬಿಟ್ರಿ, ಜನಗಳು ನಿಮ್ಮನ್ನ ತುಳಿದು ಬಿಡ್ತಾರೆ. ಅದಕ್ಕೆ ನೀವು ಕಾನ್ಫಿಡೆನ್ಸ್ ಅನ್ನೋ ಅಂಥದ್ದನ್ನು ಯಾವಾಗಲೂ ತಲೆಯಲ್ಲಿ ಇಟ್ಕೊಳ್ಳಿ. ಯಾರು ಇದ್ರೂ ಇಲ್ಲ ಅಂದರೂ ದೇವ್ರನ್ನೋನು ಒಬ್ಬ ಇದ್ದಾನೆ, ಅವ್ನು ಯಾವತ್ತಿದ್ರೂ ನಿಮ್ಮ ಜೊತೆ ಇರ್ತಾನೆ. ನೀವು ಮ್ಯಾನಿಫೆಸ್ಟ್ ಅನ್ನೋದನ್ನು ಮಾಡಬೇಕು, ಎಲ್ಲ ಒಳ್ಳೆಯದನ್ನೇ ಯೋಚನೆ ಮಾಡಬೇಕು, ಆವಾಗ ಮಾತ್ರನೇ ನಿಮಗೆ ಒಳ್ಳೆಯದಾಗತ್ತೆ. ಆಮೇಲೆ ಯಾವುದಾದ್ರೂ ಪರ್ಸ್ನಲ್ ಇಶ್ಯೂಸ್ ಏನೇ ಇದ್ರೂ ಕೂಡ ಅಂಥ ಇಶ್ಯೂಸ್ಗಳು ಕೂಡ ರಿಸಾಲ್ವ್ ಆಗುವಂಥದ್ದು. ಯಾರು ಏನೇ ಮಾಡಿದ್ರು, ಯಾರು ಏನೇ ಹೇಳಿದ್ರು ನಾವು ತಪ್ಪು ತಪ್ಪಾಗಿ ಅವ್ರ ಬಗ್ಗೆ ಯೋಚನೆ ಮಾಡೋದಾಗಿರಲಿ ಅಥವಾ ಅವ್ರನ್ನ ನಾವು ದ್ವೇಷಿಸೋದಾಗಿರಲಿ, ಈ ಥರ ಏನೂ ಬೇಡ. ದೇವರೊಬ್ಬ ಇದ್ದಾನೆ. ಸೊ ನಿಮ್ಮ ಒಂದು ಏಳಿಗೆ ಬೇಕು ಅಥವಾ ನೀವು ಬೆಳಿಬೇಕು ಅಂತ ಇದ್ದರೆ ಡೆಫಿನೆಟ್ಲಿ ದೇವ್ರನ್ನ ನಂಬಿ ಎಲ್ಲನೂ ಆಗುತ್ತೆ. ಇಲ್ಲಿ ಯಾರಾದರೂ ರಿಲೇಷನ್ಶಿಪ್ ಬಗ್ಗೆ ಕೇಳ್ತಾ ಇದ್ದೀರಾ ಅಂತ ಅಂದರೆ ಹೌದು, ಕಡಾಖಂಡಿತವಾಗಿ ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಒಳ್ಳೆ ಸುದ್ದಿನ ಕೇಳ್ತೀರಾ ಅಂತ ಅಂದ್ಬಿಟ್ಟು. ಯಾರಾದರೂ ಮನೆ ಕಟ್ಟಿಸ್ಬೇಕು ಅಥವಾ ನಾನು ಕೆಲಸದ್ರಲ್ಲಿ ಮೂವ್ ಆಗಬೇಕು ಅಂತ ಅಂದರೆ ಡೆಫಿನೆಟ್ಲಿ ಅದು ಕೂಡ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದೀನಿ. ಮತ್ತು ಸ್ವಲ್ಪ ಫಿನಾನ್ಷಿಯಲ್ ಪ್ರಾಬ್ಲಮ್ಸ್ಗಳು ಇರುತ್ತೆ, ಅದು ನಿಮ್ಮ ನಿಮ್ಮ ಜೊತೆ ದೇವರು ಅನ್ನೋನು ಯಾವಾಗಲೂ ನಿಮ್ಮ ಜೊತೆ ಇದ್ದಾನೆ. ಒಂದು ಟೈಮ್ ಅಷ್ಟೇ, ಈ ಒಂದು ಫೇಸಿಂದ ಹೊರಗಡೆ ಬರ್ತೀರಾ, ಖುಷಿಯಾಗಿರ್ತೀರಾ. ಸೊ ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. ನಿಮ್ಗೇನಾದರೂ ಈ ರೀಡಿಂಗ್ resonate ಆಗಿದ್ದರೆ ನನ್ನ ಒಂದು ಚಾನಲ್ಗೆ ಲೈಕ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.